ನಾನು ಮನಿ ಬಹಳ ದೊಡ್ಡ ಪ್ರಮಾಣದಾಗ ಕಟ್ಸಿನ್ರಿ, 50 ಲಕ್ಷ ಖರ್ಚು ಮಾಡಿ ಕಟ್ಸೀನಿ. ಏನೇನು ಮಾಡಿಯಪ್ಪ ಮನ್ಯಾಗ? ಅದ್ರದ್ದೆಲ್ಲ ಮಾರ್ಬಲ್ ಹಾಕಿನಲ್ರಿ, ಇಟಾಲಿಯನ್ ಮಾರ್ಬಲ್ ತಂದಿನಿ ನಾನು. ಅವೇನು ಗೋಡೆಗಳಿಗೆಲ್ಲ ವಾಲ್ ಹಾಕಿನಲ್ಲ, ಚೈನಾ ವಾಲ್ ಅದೆಲ್ಲ. ಅವು ಟೈಲ್ ಅದಾವಲ್ಲ, ಚೈನಾ ಟೈಲ್. ಮತ್ತೆ ಎಲೆಕ್ಟ್ರಿಕಲ್ ಸಾಮಾನು ಏನ್ ತಂದಿನಲ್ಲ, ಎಲ್ಲ ಜಪಾನ್. ಮತ್ತೆ ಪ್ಲಂಬಿಂಗ್ ಐಟಮ್ಸ್ ಏನೆಲ್ಲ ತಂದಿನಲ್ಲ, ಜರ್ಮನಿದು. ಡೈನಿಂಗ್ ಟೇಬಲ್ ಐತಲ್ಲ, ಅಮೇರಿಕಾದ್ದು. ಹಳ್ಳ್ಯಾಗಿದ್ದ ಮನುಷ್ಯ ಹೇಳ್ತಾನೆ, ಹೌದಪ್ಪ ಕರೆಕ್ಟು, ನೀ ಹಾಕಿದ ಮಾರ್ಬಲ್ ಇಟಾಲಿಯನ್, ನೀ ನೋಡಿಸಿದ ಜಳಗಳೆಲ್ಲ ನೆಳಗಳು ಜರ್ಮನಿ, ನಿನ್ನ ಎಲೆಕ್ಟ್ರಿಫಿಕೇಶನ್ ಎಲ್ಲ ಇದ್ದಿದ್ದು ಜಪಾನ್, ನಿನ್ನ ಊಟದ ಡೈನಿಂಗ್ ಟೇಬಲ್ ಐತಲ್ಲ ಅಮೇರಿಕದ. ಖರೆ, ಡೈನಿಂಗ್ ಟೇಬಲ್ ಅಮೇರಿಕಾದಿರ್ಬೋದು, ಆದ್ರೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟ ಪುಂಡಿ ಪಲ್ಯ ರೊಟ್ಟಿ ಕಗ್ಗೋಡದ್ದಲ್ಲಪ್ಪ, ಅದೇನು ಬೇರೆದ್ದಲ್ಲಲ್ಲ. ನಮ್ಮದು ಅನ್ನುವ ಅಭಿಮಾನ ನಮಗೆ ಬೇಕಾಗ್ತದೆ. ನಮ್ಮದು ಅನ್ನುವ ಅಭಿಮಾನ ನಮಗಿರದೇ ಇದ್ರೆ ದೇಶ ಹೇಗೆ ಬದುಕ್ತವೆ ಹೇಳಿ?